ನರಸಿಂಹ ಜಯಂತಿಯಂದು ಪಠಿಸಬೇಕಾದ ಮಂತ್ರಗಳು. ನರಸಿಂಹ ಜಯಂತಿಯಂದು ಮಂತ್ರಗಳನ್ನು ಪಠಿಸುವುದರಿಂದ ದೈವಿಕ ಅನುಗ್ರಹ ಮತ್ತು ಆಧ್ಯಾತ್ಮಿಕ ರಕ್ಷಣೆ ದೊರೆಯುತ್ತದೆ. ಕೆಲವು ಶಕ್ತಿಶಾಲಿ ಮಂತ್ರಗಳು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೊದಲನೆಯ ನರಸಿಂಹ ಮಂತ್ರ ನರಸಿಂಹ ಗಾಯತ್ರಿ ಮಂತ್ರ. ಓಂ ನರಸಿಂಹಾಯ ವಿದ್ಮಹಿ ವಜ್ರನಖಾಯ ಧೀಮಹಿ ತನ್ನೋ ಸಿಂಹ ಪ್ರಚೋದಯಾತ್. ವಜ್ರನಖಾಯ ವಿದ್ಮಹಿ ತೀಕ್ಷ್ಣದಂಸ್ತ್ರಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್. ಧೈರ್ಯ ಮತ್ತು ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಲು ಈ ಮಂತ್ರವನ್ನು ಪಠಿಸಬೇಕಾಗುತ್ತೆ. ಉಗ್ರಂ ವೀರಂ ಮಹಾವಿಷ್ಣು ಮಂತ್ರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮಿ ಅಹಂ. ಭಯವನ್ನು ಹೋಗಲಾಡಿಸಲು ಈ ಮಂತ್ರವನ್ನು ನಾವು ಪಠಿಸಬೇಕು. ಶತ್ರುಗಳನ್ನು ಜಯಿಸಲು, ರಕ್ಷಣೆಯನ್ನು ಪಡೆಯಲು ಅತ್ಯಂತ ಶಕ್ತಿಶಾಲಿ ಮಂತ್ರ ಇದಾಗಿದೆ. ಲಕ್ಷ್ಮೀ ನರಸಿಂಹ ಸ್ತೋತ್ರ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣ ಸರ್ವಸ್ಯಾರ್ಥಿ ಹರೇ ದೇವಿ ನರಸಿಂಹ ನಮೋಸ್ತುತೆ. ಈ ಸ್ತೋತ್ರವು ನರಸಿಂಹನ ಕರುಣೆ ಮತ್ತು ಸಂಕಷ್ಟದಲ್ಲಿರುವವರನ್ನು ರಕ್ಷಿಸುವ ಶಕ್ತಿಯನ್ನು ಸ್ತುತಿಸುತ್ತದೆ. 2025ರ ನರಸಿಂಹ ಜಯಂತಿಯು ಭಗವಾನ್ ವಿಷ್ಣುವಿನ ಉಗ್ರ ಆದರೆ ರಕ್ಷಣಾತ್ಮಕ ರೂಪದಲ್ಲಿ ಆಶೀರ್ವಾದ ಪಡೆಯಲು ಆಧ್ಯಾತ್ಮಿಕವಾಗಿ ಪ್ರಬಲವಾದ ದಿನ. ನರಸಿಂಹನ ಕಥೆಯು ಅಚಲ ನಂಬಿಕೆಯನ್ನು ಪ್ರೇರೇಪಿಸುತ್ತೆ. ದೈವಿಕತೆಯು ಯಾವಾಗಲೂ ಪ್ರಾಮಾಣಿಕ ಭಕ್ತರನ್ನು ರಕ್ಷಿಸುತ್ತದೆ ಎಂಬುದು ನಮಗೆ ನೆನಪಿಗೆ ಬರುತ್ತೆ. ಉಪವಾಸ, ಜಪ, ಪ್ರಾಮಾಣಿಕ ಪ್ರಾರ್ಥನೆಗಳೊಂದಿಗೆ ಈ ಹಬ್ಬವನ್ನು ಆಚರಿಸುವುದು ಶಾಂತಿ ಮತ್ತು ರಕ್ಷಣೆಯನ್ನು ತರುವುದಲ್ಲದೆ ಆಂತರಿಕವಾಗಿ ನಮ್ಮನ್ನು ಪರಿವರ್ತಿಸಿ ಉತ್ತೇಜನವನ್ನು ನೀಡುತ್ತೆ. ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಆಚರಿಸಲ್ಪಡಲಿ, ಎಲ್ಲೇ ಆಗಲಿ ನರಸಿಂಹ ಜಯಂತಿಯು ಮನಸ್ಸನ್ನು ಶುದ್ಧೀಕರಿಸಲು, ಆತ್ಮವನ್ನು ಶುದ್ಧೀಕರಿಸಲು, ಧರ್ಮ ಮಾರ್ಗಕ್ಕೆ ಬದ್ಧರಾಗಲು ಒಂದು ದೈವಿಕ ಅವಕಾಶವಾಗಿದೆ. ಇವತ್ತಿನ ವಿಡಿಯೋ ಅಥವಾ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ವಿಡಿಯೋ ಇಷ್ಟವಾಗಿದ್ದರೆ ಓಂ ನರಸಿಂಹಾಯ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.